Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಸೈನರ್ ಸ್ಲೀವ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತೇಳಿ ನಾನು ನಿಮಗೆ ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕಟ್ಟಿಂಗ್ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ಸೊ ಬ್ಲೌಸ್ ಫುಲ್ಲು ನಾರ್ಮಲ್ ಆಗಿರುತ್ತೆ, ಸ್ಲೀವ್ ಮಾತ್ರ ಡಿಸೈನ್ ಆಗಿರುತ್ತೆ. ನೋಡಿ, ನಾನು ಸೀರೆಯಲ್ಲಿ ಈ ಥರ 3.5 ಇಂಚ್ 3.5 ಇಂಚಿಗೆ ಬಟ್ಟೆ ಕಟ್ ಮಾಡಿಕೊಂಡಿದ್ದೀನಿ. ಬ್ಲೌಸ್ ಕಲರ್ ಬೇರೆ, ಸೀರೆ ಕಲರ್ ಬೇರೆ ಇರೋದ್ರಿಂದ ಈ ರೀತಿ 3.5 3.5ಗೆ ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಿರ್ತೇನೆ. ನೋಡಿ, ಈ ರೀತಿ ನಾನು ಯಾವ ರೀತಿ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ ಅಂಥೇಳಿ ನೋಡ್ಕೊಳ್ಳಿ. ನನಗೆ 12 ಪೀಸ್ ಬಂದಿದೆ. ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಕಟ್ ಮಾಡ್ಕೊಬೋದು. ನೋಡಿ, ಫಸ್ಟು ಟ್ರಯಾಂಗಲ್ ಶೇಪಲ್ಲಿ ಬರಬೇಕು, ಮತ್ತು ಈ ರೀತಿ ಶೇಪಲ್ಲಿ ಬರೋ ಥರ ಸ್ಟಿಚ್ ಮಾಡ್ಕೋಬೇಕು. ಆಗಲೇ ಹೇಳ್ಕೊಟ್ಟಿದ್ರೆ ನೀವು ಕನ್ಫ್ಯೂಸ್ ಆಗ್ತಾಯಿದ್ರಿ, ಅದಕ್ಕೋಸ್ಕರ ಟ್ರಯಾಂಗಲಲ್ಲಿ ಫಸ್ಟ್ ಸ್ಟಿಚ್ ಮಾಡಿ, ಆಮೇಲೆ ಈ ರೀತಿ ಮತ್ತೆ ಇನ್ನೊಂದು ಸೈಡ್ ಮರ್ಚಿ ಹೊಲ್ಕೊಳ್ಳಿ. ಈ ರೀತಿಯೇ ಎಲ್ಲನೂ ಹೊಲಿದು ಇಟ್ಕೊಂಡ್ರೆ ನೋಡಿ, ನನಗೆ 12 ಪೀಸ್ ಬಂದಿದೆ. ಒಂದೊಂದು ಸ್ಲೀವ್ಗೂ 6 6 ಮಾತ್ರ ನಾನು ಇಟ್ಟು ಇದು ಮಾಡ್ತೀನಿ. ನೋಡಿ, ಲೈನಿಂಗಲ್ಲಿ ನಿಮ್ಗೆ ಎಷ್ಟು ದೂರಕ್ಕೆ ಬೇಕು ಅಂತೇಳಿ ಮಾರ್ಕ್ ಮಾಡಿಕೊಂಡು ನೀವು ಇಟ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಫಸ್ಟು ನಾನು ಲೈನಿಂಗಲ್ಲಿ ಇಟ್ಟು ಸ್ಟಿಚ್ ಮಾಡ್ಕೊತೀನಿ. ಒಂದೊಂದಕ್ಕೂ ಒಂದೊಂದು ಸ್ಲೀವ್ಗೂ 6-6 ಇದು ಡಿಸೈನರ್ ಬರುತ್ತೆ. ಅದಕ್ಕೆ ನೋಡಿ, ಈ ರೀತಿ ಎಕ್ಸ್ಟ್ರಾ ಕ್ಲಾತ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಬಿಡಿ. ನೋಡಿ, ಈ ಥರ ಇಟ್ಟು ಫಸ್ಟು ಇದನ್ನು ಸ್ಟಿಚ್ ಮಾಡ್ಕೊಂಡ್ಬಿಡಿ. ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು ಫಸ್ಟು. ಕರೆಕ್ಟಾಗಿ ನಿಮ್ಗೆ ಎಷ್ಟೆಷ್ಟು ದೂರಕ್ಕೆ ಬೇಕು ಅಂತೇಳಿ ನೀವು ಪ್ಲ್ಯಾನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ನಾನು ಬಟ್ಟೆ ಒಂದೇ ಒಂದು ಇದು ಮಾತ್ರ ಕಟ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನನಗೆ 12 ಪೀಸ್ ಸಾಕು ಅಂತೇಳಿ ಬಿಟ್ಬಿಟ್ಟೆ. ನೋಡಿ, ಈಗ ಅದಕ್ಕೆ ಕಟ್ ಮಾಡಿಕ್ಕಿರೋ ಮೇನ್ ಕ್ಲಾತ್ನ ಹಾಕಿ ಅದಕ್ಕೆ ಮೇಲೇ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಕರೆಕ್ಟಾಗಿ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೆಚ್ಚು ಕಮ್ಮಿ ಬರದೇ ಇರೋ ಥರ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇದು ಬೇರೆ ಕಲರಲ್ಲಿ ಇದ್ದಿದ್ರೆ ನೋಡೋಕೆ ಇನ್ನೂ ತುಂಬ ಸೂಪರಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಇದು ನೇವಿ ಬ್ಲೂ ಕಲರು ಮತ್ತು ಒಂದು ಸಿಮೆಂಟ್ ಕಲರ್ ಥರ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ ಅಂತ ನಿಮಗೆ ಗೊತ್ತಿಲ್ಲ. ಒಂದು ಡಾರ್ಕ್ ಕಲರಲ್ಲಿ ಇದ್ದಿದ್ರೆ ಸೂಪರಾಗಿರ್ತಾಯಿತ್ತು. ಪಿಂಕ್ ಆ್ಯಂಡ್ ರೆಡ್ ಆ ಥರ ಇದ್ದಿದ್ರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರ್ತಾಯಿತ್ತು. ನೋಡಿ, ಈ ರೀತಿ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ.
ಈಗ ಫುಲ್ಲು ಎಲ್ಲ ಕಡೆಯೂ ಸ್ಟಿಚ್ ಮಾಡ್ಕೊಂಡ್ಬಿಡಿ. ರಫ್ ಸ್ಟಿಚ್ ಇದು. ಮತ್ತು ಸ್ಟಿಚ್ ಮಾಡಿಬಿಟ್ಟು ಎಕ್ಸ್ಟ್ರಾ ಕ್ಲಾತ್ಗಳನ್ನೆಲ್ಲ ಕಟ್ ಮಾಡ್ಕೊಳ್ಬಿಡಿ. ಈ ಕಟಿಂಗ್ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ನನ್ನ ಚಾನಲಲ್ಲಿ ಇರುತ್ತೆ. ಓಕೆ ಫ್ರೆಂಡ್ಸ್, ಈಗ ಸೆಂಟ್ರ್ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾಚ್ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಿಮಗೆ ಫ್ಲೀಟ್ಸ್ ಇಡಬೇಕಾದ್ರೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಎಲ್ಲ ಕಡೆಯೂ ನಾಚ್ ಹಾಕ್ಕೊಳ್ಬೇಕು. ನೋಡಿ, ಸೆಂಟ್ರಲ್ಲಿ ಡೌನಲ್ಲಿ ಒಂದು ಗೆರೆ, ಮೇಲೆ ಒಂದು ಗೆರೆ ಅಂತ ಡಾಟ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಒಂದು ಲೈನ್ ಎಳ್ಕೊಳ್ಳಿ. ಆದಮೇಲೆ ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಂಡಿದ್ದೆ ಗೊತ್ತಾ, ಅದರಲ್ಲಿ ಮತ್ತೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ರೆ ನಿಮಗೆ ಮೆಷರ್ಮೆಂಟು ಈಸಿಯಾಗಿರುತ್ತೆ. ಈಗ 1.5 ಇಂಚು 1.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಒಂದೊಂದು ಇಂಚು ಓಕೆ ಅಂದ್ರೇನು ನೀವು ಹೆಚ್ಚಾಗಿ ಫ್ಲೀಟ್ ಬೇಕು ಅಂದರೆ ಇನ್ನೂ ಹೆಚ್ಚಾಗಿ ಕ್ಲಾತ್ ಬಿಡಬೇಕಾಗತ್ತೆ. ನನಗೆ ಬರೀ 3 ಫ್ಲೀಟ್ ಇಲ್ಲ 4 ಫ್ಲೀಟ್ ಸಾಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೋಡಿ, ಮಾರ್ಕ್ ಮಾಡಿರೋ ಜಾಗದಲ್ಲೆಲ್ಲ ಎತ್ತಿ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. 3 ಫ್ಲೀಟ್ ಇಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಫ್ಲೀಟ್ ಇಡೋಣ ಅಂತ ಪ್ಲ್ಯಾನ್ ಮಾಡಿದೆ ಫ್ರೆಂಡ್ಸ್, ಚೆನ್ನಾಗಿರಲಿಲ್ಲ, ಅದಕ್ಕೆ ನಾನು ಅದು ತೆಗೆದುಬಿಟ್ಟೆ. 4 ಫ್ಲೀಟ್ ಇಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು, ಒಂದು ಐಡಿಯಾ ಬಂತು. ಸೊ ಮತ್ತು ಸ್ಟಿಚ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ನಾನು ಅದನ್ನ ತೆಗೆದುಬಿಟ್ಟಿದ್ದೀನಿ. 4 ಇಟ್ಕೊಂಡಿದ್ದಿದ್ರು ಚೆನ್ನಾಗಿರ್ತಾಯಿತ್ತು. ನೋಡಿ, ಇದನ್ನು ಆಪೋಸಿಟ್ ಸೈಡಲ್ಲಿ ತಿರುಗಿಸಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಸಮವಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅಷ್ಟೇ ಫ್ರೆಂಡ್ಸ್, ಇದು ಸ್ಟಿಚ್ ಕೈನ ಜಾಯಿನ್ ಮಾಡಿದ್ರೆ ಮುಗಿಯುತ್ತೆ. ನೋಡಿ, ಸೆಂಟ್ರ್ ಕರೆಕ್ಟಾಗಿ ಇಟ್ಕೊಂಡು ನೀವು ಮೆಷರ್ಮೆಂಟ್ ಮಾಡಿಕೊಂಡು ಹೊಲ್ಕೋಬೇಕಾಗತ್ತೆ.
ನೀಟಾಗಿ ಫಿನಿಶ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟಿಚ್ ಮಾಡಿದಾದಮೇಲೆ ನಾನು ಅದರಲ್ಲಿ ವೈಟ್ ಕಲರ್ ಪರ್ಲ್ ಬೀಡ್ ಕೊಡ್ತಾಯಿದ್ದೀನಿ. ನಾರ್ಮಲ್ ಸೂಜಿಯಲ್ಲೇ ಇಟ್ಕೊಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಈ ಫ್ಲೀಟ್ ಮೇಲೆಲ್ಲ ಒಂದೊಂದು ಬೀಡ್ ಹಿಕ್ಕಿ ಕಂಪ್ಲೀಟ್ ಮಾಡ್ಕೊಳ್ತೀನಿ ಅಷ್ಟೇ. ನೀವು ಬೇರೆ ಕಲರ್ ಬ್ಲೌಸಲ್ಲಿ ಹೊಲಿದ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿರ್ತಾಯಿತ್ತು. ನಾನು ಈ ಬ್ಲೌಸಲ್ಲಿ ಇದು ಮಾಡಿರೋದ್ರಿಂದ ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನೀವು ಬೇಕಾದರೆ ಬೇರೆ ಕಲರಲ್ಲಿ ಬ್ಲೌಸ್ಗಳಿದ್ದರೆ ಟ್ರೈ ಮಾಡಿ ಫ್ರೆಂಡ್ಸ್, ನೋಡೋಕ್ಕೆ ತುಂಬಾ ಸೂಪರಾಗಿರುತ್ತೆ. ನೋಡಿ, ಇದನ್ನು ಈಗ ಸ್ಕ್ವೇರ್ ಥರ ಕಾಣಿಸ್ಬೇಕು. ನೋಡಿ, ಅದನ್ನು ಈ ರೀತಿ ಮಡಚಿದ್ರಿ ಅಂದರೆ ಈ ರೀತಿ ಬಾಕ್ಸ್ ಟೈಪಲ್ಲಿ ಕಾಣಿಸುತ್ತೆ. ಈಗ ಅಲ್ಲೆಲ್ಲ ನಾನು ಪರ್ಲ್ ಬೀಡ್ ಇಕ್ಕೊಳ್ತಾ ಇದ್ದೀನಿ. ಅದೇ ಸೇಮ್ ಪರ್ಲ್ ಬೀಡನ್ನ ತಗೊಂಡು ಒಂದೊಂದು ಬಾಕ್ಸಿಗೂ 2 2 ಬರೋ ಥರ ಇಡ್ತಾ ಇದ್ದೀನಿ. ನಾರ್ಮಲ್ ಸೂಜಿ ದಾರದಲ್ಲೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿಯೇ ನಾನು ಎಲ್ಲ ಕಡೆಯೂ ಇಟ್ಟು ತೋರಿಸ್ತೀನಿ. ನೋಡಿ, ಈ ರೀತಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಫುಲ್ ಸ್ಟಿಚ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ಯಾವ ರೀತಿ ಇದೆ ಅಂತ ಹೇಳಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಟೋಟಲ್ ಬ್ಲೌಸ್ ಫಿನಿಷ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಈ ಬ್ಲೌಸ್ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು friends. Thank you for watching.